ಹಲೋ, ನಮಸ್ತೆ ಕರ್ನಾಟಕ. ತುಂಬ ದಿನ ಆಯಿತು ವಿಡಿಯೋನ ಮಾಡಿ, ಆಲ್ಮೋಸ್ಟ್ 1 ಮಂತ್ ಆಗ್ತಾ ಬಂತು. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಗೈಸ್, ತುಂಬ ದಿನದಿಂದ ಇನ್ಸ್ಟಾಗ್ರಾಮಲ್ಲಿ ವೋಟಿಂಗ್ ಪೋಲ್ನ ಹಾಕಿದ್ದೆ. ಅದರಲ್ಲಿ ತುಂಬ ವೋಟ್ ಸಿಕ್ಕಿರೋದು ರೋಸ್ಟ್ ವೀಡಿಯೋಸ್ ಮತ್ತು ಸಸ್ಪೆನ್ಸ್ ಥ್ರಿಲ್ಲರ್ ಸ್ಟೋರೀಸ್ಗೆ. ಅದಕ್ಕೆ ಇನ್ಮೇಲಿಂದ ನನ್ನ ಚಾನಲಲ್ಲಿ ರೋಸ್ಟ್ ವೀಡಿಯೋಸ್ ಮತ್ತು ಸಸ್ಪೆನ್ಸ್ ಥ್ರಿಲ್ಲರ್ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಬನ್ನಿ, ನಮ್ಮ ಮೊದಲನೇ ರೋಸ್ಟ್ ವೀಡಿಯೋಸ್ನ ಸ್ಟಾರ್ಟ್ ಮಾಡೋಣ.
ಹಲೋ, ಟೌನಲ್ಲಿ ಅಮ್ಮ.
ಹಲೋ, ನಾನು ಯಶವಂತಮ್ಮ.
ಮ್ಯಾಟ್ರು ಸೀರಿಯಸ್ ಮಾ, ಓಕೆ?
ಸೀರಿಯಸ್ ಮ್ಯಾಟರಾ? ಹೇಳಿ ಆಂಟಿ, ಏನದು?
ನಮ್ಮನೆ ಹತ್ರಕ್ಕೆ ಯಾಕೆ ಹಿಂಗ್ ಅನ್ಯಾಯ ಮಾಡ್ತೀರ? ನಮ್ ಹೊಟ್ಟೆ ಉರ್ಸ್ತೀರ, ನಮ್ ಕಳ್ಳುರ್ದಾಗ ನಿಮ್ ಕಳ್ಳು ಉರಿಯೋದಿಲ್ವಾ? ನಮ್ ಗೋಳು ಏಕಂತೀರ ನೀವು?
ಆಂಟಿ ಆಂಟಿ ಆಂಟಿ, ಯಾಕೆ ಈ ರೇಂಜಿಗೆ ಬೈತಾ ಇದ್ದೀರಾ? ಏನಾಯ್ತು?
ಅಲ್ಲ, ಸಾಕವ್ರು ನಿಮ್ ಮನೆ ಹತ್ರ ತಗೊಂಡಾಗ ಸಾಕ್ಬೇಕು, ನಮ್ಮ ಮನೆ ಹತ್ರಕ್ಕೆ ಯಾಕೆ ತಗೊಬಂದ್ ಹಾವು ಬಿಟ್ಟಿದ್ದೀರಾ? ಯಾರ್ ಬಿಟ್ಟಿದ್ದ ಹಾವ್ನ?
ಓ ಆಂಟಿ, ಹಾವನ್ನ ನಾನೇ ಆಂಟಿ ಬಿಟ್ಟಿದ್ದಲ್ಲಿ.
ನೋಡಿ ಎಷ್ಟಪ್ಪ ಐತೆ, ಓತೈತೆ, ಕಾಣಿಸ್ತಾ ಐತಾ ನಿಮ್ಗೆ? ನೋಡ್ರಿ ನೋಡ್ರಿ, ಸ್ವಲ್ಪ ನೋಡ್ರಿ, ಅಲ್ಲೋಡು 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 ಅಲ್ಲೋಡು. ಹಾ, ನೋಡಿದ್ರ ನಾಗರಾವು.
ಆಂಟಿ, ನಾನೇ ಹಾವು ಬಿಟ್ಟಾದ್ಮೇಲೆ ನೋಡೋದೇನು ಬಂತು ಆಂಟಿ?
ಸಾಕವ್ರು ನಿಮ್ ಮನೆ ಹತ್ರ ತಗೊಂಡಾಗಿ ಸಾಕ್ಬೇಕು, ನಮ್ ಹಿತ್ಲಿಗೆ ಯಾಕೆ ತಗೊಬಂದ್ ಹಾವು ಬಿಟ್ಟಿದ್ದೀರಾ? ಯಾರ್ ಬಿಟ್ಟಿದ್ದ ಹಾವ್ನ? ನಿಮ್ಗೇನು ಅನ್ಸಕ್ಕಿಲ್ವಾ? ಮಕ್ಳು ಮರಿ ಓಡಾಡ್ತಾರೆ ನೋಡು ಹಾವು. ಯಪ್ಪ ಎಷ್ಟಪ್ಪ ಐತ್ ನೋಡು, ಓತೈತೆ ನೋಡು, ನನ್ನೇ ಗುರ್ಗುಟ್ಕೊಂಡ್ ನೋಡ್ತೈತೆ.
ಆಂಟಿ, ಹಾವಿಗೆ ವಾಕಿಂಗ್ ಮಾಡ್ಕೊಂಬಾ ಅಂತ ಕಳಿಸಿದ್ದೆ, ಅದು ಅಷ್ಟು ದೂರ ಬಂದಿದ್ಯಾ ಆಂಟಿ?
ಅಣ್ಣ ಬಂದ್ ಹಾವ್ ಹಿಡ್ಕೊಂಡೋಗ್ ಬಾ, ತಗೊಂಡಾಗ ನಿಮ್ ಮನೆ ಹತ್ರ ಕಟ್ಟಾಕಳ್ರಿ.
ಇರಿ ಇರಿ, ಅಲ್ಲೇ ಇರಿಸ್ಕೊಂಡಿರಿ ಹಾವನ್ನ, ಬಂದೇ ಬಂದೇ ಕರ್ಕೊಂಡು ಹೋಗ್ತೀನಿ. ಆಂಟಿ, ಹಾವನ್ನಂತೂ ಹಿಡ್ಕೊಂಡು ಬಂದಿದ್ದಾಯ್ತು, ಮತ್ತೇನು ಆಂಟಿ ಸಮಾಚಾರ?
ಎಲ್ಲಿದ್ದೀ ಅಣ್ಣ ನೀನು?
ಆಂಟಿ ಆಂಟಿ, ಮತ್ತ್ಯಾಕೆ ಆಂಟಿ ಅಳ್ತಾ ಇದ್ದೀರಾ?
ನೀನು ಬರ್ಬೇಕಣ್ಣ, ನಮ್ ಕಷ್ಟನ ನೋಡ್ಬೇಕು ಅಣ್ಣ ಅಂತ ಹೇಳಿದ್ದೆ, ತಪ್ಪಾಗೋಯ್ತಾ? ಪಾಠ ಮಾಡ್ಸವ್ರೆ ಕಣ್ಣಣ್ಣ, ಇತ್ತೀಚೆಗೆ ಕೈಗತ್ತಿರೋದು ಕೈಗತ್ತಿಲ್ಲ ಕಣ್ಣಣ್ಣ ಅಂತ ಹೇಳಿದ್ದೆ, ತಪ್ಪಾಯ್ತಾ?
ಏ ಇಲ್ಲ ಆಂಟಿ, ತಪ್ಪಾಯ್ತಂತ ಯಾರ ಆಂಟಿ ಹೇಳಿದ್ದು?
ಅಣ್ಣ ನೀನ್ ಬರ್ಬೇಕು ಕಣ್ಣಣ್ಣ, ಮಾಟ ಬಿಡಿಸ್ಬೇಕು ಅಂತ ಹೇಳಿದ್ದೆ, ತಪ್ಪಾಗೋಯ್ತೇನಣ್ಣ?
ಏ ಆಂಟಿ, ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ಕಡೆಗುನು ಮಾಟ ಮಾಡ್ಸಿರೋನು ಸಿಕ್ತ ಕಣ್ಣಣ್ಣ.
ಓ ಆಂಟಿ, ಕೊನೆಗೂ ಮಾಟ ಮಾಡಿಸ್ದವನು ಸಿಕ್ಕುದ್ನಾ? ಎಲ್ಲಿದ್ದಾನ ಅಂತ ಹೇಳಿ ಆಂಟಿ, ಹಿಡಿಯೋಣ ಅವನ್ನ.
ಅವನು ಫಾರಿನಾಗ ಹೋಗೋನಂತೆ, ಯಾವ್ದೋ ಕೈಲಾಸ ಅಂತೆ ಕಣ್ಣಣ್ಣ.
ಫಾರಿನು ಕೈಲಾಸನ? ಆಂಟಿ, ಈ ಥರ ಅರ್ಧಂಬರ್ಧ ಅಡ್ರೆಸ್ ಕೊಟ್ಟರೆ ಹಿಡಿಯೋಕ್ಕಾಗಲ್ಲ ಅವನ್ನ.
ನೀನೋಗಿ ಸ್ವಲ್ಪ ವಿಚಾರ ಮಾಡಿ ಅವ್ನ ಎಳ್ಕೊಬಂದು ಬೀದಿಗೆ ಹಾಕೊಂಡು ಅಣ್ಣ, ಅವನ್ಗೊಂದು ನಾಕೇಟ್ ಹೊಡೆದು ಬುದ್ಧಿ ಕಲ್ಸಕ್ಕಾಗಕ್ಕಿಲ್ವಾ?
ಆಂಟಿ ಸರಿ, ಎಳ್ಕೊಂಡು ಬಂದು ಬುದ್ಧಿ ಕಲಿಸ್ತೀನಿ. ಫುಲ್ ಅಡ್ರೆಸ್ ಕೊಡಿ, ಹೇಳ್ತೀನಿ ಒಂದು.
ಹೋಗ್ಲಿ ಬಿಡಿ ಆಂಟಿ, ಆ ವಿಷಯನ ಬಿಟ್ಟಾಕಿ. ಹೌದು, ನಿಮ್ಮ ಅಣ್ಣಂದು ಎಲೆಕ್ಷನ್ ಇತ್ತಲ್ಲ, ಏನಾಯ್ತು ಆಂಟಿ?
ನಮ್ಮ ಅಣ್ಣನ ಮುಖ ಅವತ್ತು ಪಳ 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 ಅಂತ ಹೊಳಿತಾ ಇತ್ತು, ಕಣ್ಣಲ್ಲಿ ಹಂಗೆ ಮಿಂಚು ಹೋಗಿ ಬರ್ತಾ ಇತ್ತು.
ಹೌದಾ? ಅವತ್ತು ಯಾವ ಸೋಪ್ ಹಾಕಿದ್ದ ಅಂತ ಕೇಳಿ ಆಂಟಿ, ನಾನು ಹಾಕ್ತೀನಿ.
ಯಾವುದೋ ಬೇರೆ ಸೋಪ್ ಹಾಕಿದ್ದ, ತುಂಬಾ ಬೆಳ್ಳಗೆ ಕಾಣಿಸ್ತಿದ್ದ. ಏನಣ್ಣ ವಿಶೇಷ ಅಂತ ಕೇಳಿದೆ. ಅದಕ್ಕೆ ನಮ್ಮಣ್ಣ, ಏ ಈ ಸತಿ ನಾನೇ ಕಣೋ ಎಲೆಕ್ಷನ್ ಅಲ್ಲಿ ಗೆಲ್ಲದು ಅಂತಾನು ಹೇಳ್ದ.
ಓ, ಹಂಗೆ ಹೇಳಿದ್ರೆ ಪಕ್ಕ ನಿಮ್ಮ ಅಣ್ಣನೇ ಗೆದ್ದಿರ್ತಾರೆ ಎಲೆಕ್ಷನ್ನ.
ಸೋತೋಗ್ಬಿಟ್ಟ ಕಣಣ್ಣ, ಕಡೇ ಮೊಮೆಂಟಲ್ಲಿ ಕಣಣ್ಣ, ಎರಡೇ ಎರಡು ಓಟ್ನಾಗ ಸೋತೋಗ್ಬಿಟ್ಟ ಕಣಣ್ಣ.
ಓ ಶ್ಯಾಟ್, ಬಿಡಿ ಆಂಟಿ, ಹೋಗ್ಲಿ, ಏನು ಮಾಡೋಕ್ಕಾಗುತ್ತೆ.
ಮಟನ್ ಬಾಡ ಹಾಕ್ಸಿದ್ದ ಕಣಣ್ಣ, ಚಿಕನ್ ಬಿರಿಯಾನಿ ಮಾಡ್ಸಿದ್ದ ಕಣಣ್ಣ, ಹಣೋ ಬೋಟಿನೂ ಮಾಡ್ಸಿದ್ದ, ಗೊಜ್ಜು ಮಾಡ್ತಿದ್ದ ಕಣಣ್ಣ.
ಓ ಆಂಟಿ, ಮತ್ತೆ ಊಟಕ್ಕೆ ನನ್ನನ್ನು ಕರೀಲೇ ಇಲ್ಲ, ಅದಕ್ಕೆ ಸೋತಿರೋದು.
ಏನಣ್ಣ ಸೋಲ್ಸ್ಬಿಟ್ರಲ್ಲ ಕಣಣ್ಣ.
ಆಂಟಿ, ನೆಕ್ಸ್ಟ್ ಎಲೆಕ್ಷನಲ್ಲಿ ನನ್ನನ್ನು ಕರೀರಿ, ಪಕ್ಕಾ ಗೆಲ್ಲಿಸ್ತೀನಿ. ಆಂಟಿ, ಮತ್ತೇನು ಆಂಟಿ ಸಮಾಚಾರ?
ಬಂದು ಆ ಗಿಡಕ್ಕೆ ಫಸ್ಟು ಹೂವಗಳನ್ನ ಕೊಟ್ಬಿಡ್ರಿ ಅಷ್ಟೇ. ಹೂವು ಬೇಕಷ್ಟೇ. ಎಲ್ಲೈತು ಹೂವು?
ಏನು ಹೂವು ಆಂಟಿ, ಕರೆಕ್ಟಾಗಿ ಡೀಟೇಲಾಗಿ ಹೇಳಿ.
ಬೆಳಗ್ಗೆ ಎಂತ ಕೆಲಸ ಮಾಡೋರು ನೋಡು ಜನ.
ಜನನ ಜನ ಏನು ಕೆಲಸ ಮಾಡೋದು ಆಂಟಿ?
ಯಾರದು ನಮ್ಮ ಗಿಡದಲ್ಲೆಲ್ಲ ಹೂವು ಕಿತ್ಕೊಂಡು ಹೋಗಿದ್ದು? ಏನ್ ಅನ್ಸಲ್ವಾ?
ಆಂಟಿ, ನಾನು ಒಪ್ಕೋತೀನಿ, ಹೋದ್ ಸತಿ ಹಾವನ್ನ ಬಿಟ್ಟಿದ್ದು ನಾನೇ. ಆದರೆ ನಿಜವಾಗ್ಲೂ ಆಂಟಿ, ನಾನಂತೂ ಹೂವನ ಕಿತ್ತಿಲ್ಲ.
ನಿಮ್ ಗಿಡದಲ್ಲಿ ಹಂಗೆ ಬಂದು ಹೂವು ಕಿತ್ಕೊಂಡು ಹೋಗ್ತೀನಿ ನಾನು. ನೋಡ್ ಬರ್ರಿ ಅಲ್ಲಿ ಎಂತ ಎಲ್ಲ ನೋಡು, ಗಿಡ ಗಿಡ ಖಾಲಿಯಾಗಿ ಬಿದ್ದೈತೆ. ಯಾರು ಕಿತ್ಕೊಂಡು ಹೋಗಿದ್ದು ಹೂವನ?
ಹೇ ಬಿಡಿ ಆಂಟಿ, ನಾನು ಹೇಳ್ತೀನಿ ಜನಕ್ಕೆ ಮತ್ತೆ ವಾಪಸ್ ಮಾಡೋಕ್ಕೆ ಹೂವನ.
ನನ್ಗೆ ಅವೆಲ್ಲ ಗೊತ್ತಿಲ್ಲ. ನಾನು ಏಕ್ ಮಾರ್ ದೋತು ಕಡೆ ಅಷ್ಟೇ. ಕೊಟ್ರೆ ಕೊಬ್ಬರಿ ಮಿಠ ಆಗ್ಬೇಕು, ಬಿಟ್ರೆ ಬಿಸ್ಕೆಟ್ ಆಗ್ಬೇಕು. ಹೂವಗಳು ಹೆಂಗ್ ಕಿತ್ಕೊಂಡು ಹೋಗಿದ್ರು ತಗ ಬಂದು ಹಂಗೆ ಆ ಗಿಡಕ್ಕೆ ಅಂಟಿಸಿದ್ರೆ ಸರಿ ಹೋಯ್ತು, ಇಲ್ಲ ಅಂದ್ರೆ ರೋದ್ರವ್ ತರ ನೋಡ್ತೀರಾ.
ಗೊತ್ತು ಬಿಡಿ ಆಂಟಿ, ನೀವು ಅದು ಅಂತ.
ಹೆಂಗೆ ಹೆಂಗ್ ಕಿತ್ಕೊಂಡು ಹೋದ್ರು, ಯಾರು ಕಿತ್ಕೊಂಡು ಹೋಗಿದ್ದು? ಬರ್ರಿ ಗಿಡಕ್ಕೆ ಅಂಟಿಸ್ ಬರ್ರಿ. ಆ ಗಿಡ ಅಳ್ತೈತೆ, ಮಕ್ಳು ಕಳ್ಕೊಂಡು ಅಳ್ತೈತೆ. ಯಾರು ಇವಾಗ ಅದಕ್ಕೆ ಸಮಾಧಾನ ಮಾಡೋರು?
ನೋಡಿ, ಯಾರು ಹೂವನ ಕಿತ್ಕೊಂಡು ಹೋಗಿದ್ದೀರಾ, ಸುಮ್ಮನೆ ವಾಪಸ್ ಮಾಡಿಬಿಡಿ. ಅಟ್ಲೀಸ್ಟ್ ವಾಪಸ್ ಮಾಡಿಲ್ಲ ಅಂದರೆ ಹೂವಕ್ಕಾದ್ರೂ ಸಮಾಧಾನ ಮಾಡಿ ಆಂಟಿ. ಸಮಾಧಾನ ಮಾಡ್ಕೊಳ್ಳಿ ಆಂಟಿ, ನಾನು ಹೇಳಿದ್ದೀನಿ ಜನಕ್ಕೆ ಹೂವನ ವಾಪಸ್ ಮಾಡಿ ಅಂತ. ಸರಿ ಆಂಟಿ, ಬಾಯ್, ನೆಕ್ಸ್ಟ್ ಸತಿ ಸಿಗ್ತೀನಿ ಆಂಟಿ.
Okay, bye.
Okay, ಇದಾಗಿತ್ತು ಇವತ್ತಿನ ರೋಸ್ಟ್ ವಿಡಿಯೋ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ನೆಕ್ಸ್ಟು ಯಾವ ಟೈಪ್ ರೋಸ್ಟ್ ವಿಡಿಯೋ ಬೇಕಂತ ಕೆಳಗಡೆ ಕಮೆಂಟ್ ಮಾಡಿ. See you on next video, bye.